ಅವರು ಸರಿಸುಮಾರು ಎಪ್ಪತ್ತು ವರ್ಷ ದಾಟಿದ ವೃದ್ಧೆ. ಅಸ್ಪಷ್ಟವಾಗಿ ಮಾತನಾಡುವುದರಿಂದ ಅವರ ಹೆಸರು, ಊರು ಯಾವುದೆಂದು ಇನ್ನೂ ನಿಖರವಾಗಿ ಹೇಳಲಾಗುತ್ತಿಲ್ಲ. ಈ ವೃದ್ಧೆ ಯಾರೆಂದು ಗೊತ್ತಿಲ್ಲದೇ ಇದ್ದರೂ ಕೂಡ ಸ್ಥಳೀಯ ಜನತೆ ಪ್ರತಿನಿತ್ಯ ಊಟೋಪಚಾರವನ್ನು ನೀಡುವ ಮೂಲಕ ಆರೈಕೆ ಮಾಡಿ ಮಾನವೀಯತೆಯನ್ನು ನಡೆದ ಮೆರೆದ ಘಟನೆ Dandeli ಯಲ್ಲಿ ನಡೆದಿದೆ. ಅಂದಹಾಗೆ ಇದು Dandeli ನಗರದ ಹಳಿಯಾಳ ರಸ್ತೆಯಲ್ಲಿರುವ ಮೂರು ನಂಬರ್ ಗೇಟ್ ಪ್ರದೇಶ ವ್ಯಾಪ್ತಿಯಲ್ಲಿರುವ ಶ್ರೀ ಮಾರುತಿ ಮಂದಿರದ ಆವರಣದಲ್ಲಿ ವೃದ್ಧೆಯೋರ್ವರು ತಮ್ಮ ಕುಟುಂಬಸ್ಥರಿಗಾಗಿ ಕಳೆದ ಹದಿನೈದು ದಿನಗಳಿಂದ ನಿತ್ಯ ರೋಧಿಸುತ್ತಿರುವ ಘಟನೆಯದ್ದು. ಮರಾಠಿ, ಕೊಂಕಣಿ ಮಾತನಾಡುವ ಈ ವೃದ್ಧೆ ಲೋಂಡಾ ಸಮೀಪದ ವ್ಯಾಪ್ತಿಯ ನಿವಾಸಿ ಎನ್ನಲಾಗುತ್ತಿದೆ. ಈ ಅಜ್ಜಿ ಹೇಳಿದ ಪ್ರಕಾರ ಮಗ ರಾಮದಾಸ್ ಎಂಬಾತನು ಅಜ್ಜಿಯನ್ನು ಇಲ್ಲಿ ಬಿಟ್ಟು ಹೋಗಿದ್ದ. ವೃದ್ಧೆಯಾಗಿರುವ ಹಿನ್ನೆಲೆಯಲ್ಲಿ ಆರೋಗ್ಯದಲ್ಲಿಯೂ ಕೂಡ ಏರುಪೇರಾಗಿದೆ. ಈ ನಿಟ್ಟಿನಲ್ಲಿ ಈ ಕೂಡಲೇ ಈ ವೃದ್ಧೆಯ ಕುಟುಂಬಸ್ಥರು ಎಲ್ಲಿದ್ದರೂ ಬಂದು ವೃದ್ಧೆಯನ್ನು ಕರೆದುಕೊಂಡು ಹೋಗುವಂತೆ ಸ್ಥಳೀಯರು ಮಾಧ್ಯಮದ ಮೂಲಕ ಮನವಿ ಮಾಡಿದ್ದಾರೆ.
ಬ-
तीन चार तीन पासष्ट तीन पाच
ಆ? ಹ್ಮ್.
ನಾವ್ सांग नाव सांग तुझं काय नाव सांग.
तीन पासष्ट नकाशा नाव.
ಏನ್ ಹೇಳತ್ತೀವಿ?
ಇದು. ಅಮ್ಮ, ಊರು ಯಾವುದು?
रत्नाबाई. हा, रत्नाबाई.
ರತ್ನಾಬಾಯ.
हा.
ಅಮ್ಮ, ನಿಮ್ಮ ಹೆಸರೇನು? ನಿಮ್ಮ ಹೆಸರೇನಮ್ಮ? ನಿಮ್ಮ ಹೆಸರೇನು?
तुझं नाव काय?
ನಾಲ್ಕು.
हा हा मंदाई.
ಏನಂತೆ?
क्या
ಈಗ ನಡದಾಳಿಕ್ ಆಗ್ತೈತೆ, ಎಲ್ಲ ಐತಿ.
ಎರಡು ದಿವಸ ಆತ್ರಿ ಇಲ್ಲಿ ಬಿಟ್ಟು ಹೋಗಿ. ಹತ್ತು ಹನ್ನೆರಡು ದಿವ್ಸ ಬಿಟ್ಟು ಹೋಗಿದಾರ. ಯಾರಂದ್ರ ನನ್ನ ಮಗ ಬಿಟ್ಟು ಹೋಗಿದಾರ ಅಂತ ಹೇಳ್ತಾರ. ಅಜ್ಜಿ ಇದ ಯಾ ಈಗ ಎಲ್ಲ ಇಲ್ಲಿ ಆಜು ಬಾಜು ಅಕ್ಕಪಕ್ಕದವ್ರು ನೋಡಾಕತ್ತಾರ. ನಾಳೆ ಜಾಸ್ತಿ ಏನಾರ ಆದ್ರ ಯಾರು ಜವಾಬ್ದಾರಿ? ಅದಕ್ಕೆ ಯಾರು ಬಿಟ್ಟು ಹೋಗಿದಾರ, ಯಾರು ಅದಾರ, ಅವ್ರ ಸ್ವಲ್ಪ ಬಂದ್ ಇದ್ ಮಾಡಿದ್ರ ಅವ್ರ ವೃದ್ಧಾಶ್ರಮ ಐತಿ, ಅಲ್ಲಿ ಬೇಕಾದ್ರೆ ನಾವು ಸೇರ್ಸ್ಬೇಡ ಸೇರ್ ಸೇರಿಸ್ತೇವೆ ನಾವು.
ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಟ್ಟಿದ್ದೀರಿ?
ತಾವು ಆ ಅವ್ರ ಪೊಲೀ ಪೊಲೀಸ್ನವ್ರು
ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಟ್ರಿ?
ಅವರು ಎಲ್ಲಾ ಬಂದ್ ಕೇಳಿ ಹೋದ್ರ.
ಬಂದಿದ್ದಾರೆ, ಬಂದು ಎಲ್ಲ ಕೇಳಿ ವಿಚಾರ ಮಾಡಿ ಹೋಗಿದ್ದಾರೆ, ವಿಚಾರಣೆ ಮಾಡಿದ್ದಾರೆ. ಸ್ವಲ್ಪ ತಾವೆಲ್ಲ ಬಂದಿರಿ, ತಾವು ಬಂದಿರಿ, ಭಾಳ ನಮ್ಗೆ ಖುಷಿ ಆತ ನೀವು ಬಂದಿದ್ದಕ್ಕ. ಯಾಕಂದ್ರೆ ಮೀಡಿಯಾ ಇದರಿಂದ ಭಾಳ ಫಾಸ್ಟ್ ಆಗಿ ಇದಾಗ್ತೈತಿ.
ಎಲ್ಲಿ ಅವರಮ್ಮ?
ಗೊತ್ತಿಲ್ಲಪ್ಪ.
ಎಷ್ಟು ದಿನ ಆಯ್ತು ಇಲ್ಲಿ ಬಂದು?
ಈ ಒಂದ್ ಎಂಟ್ ದಿನ ಆತ.
ಹಾ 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 ಮಾತಾಡ್ತಾರೆ.
ಹಂಗ ಯಾವಾಗಾರ ತನ್ನ ಮನಸ್ ಬಂದ್ರ ಮಾತಾಡ್ತಾ ಇಲ್ಲ.
ಯಾವ ಯಾವ ಊರಿನವರು ಅಂತ?
ಒಟ್ಟ ಹೇಳತ್ ಹೇಳತ್.